ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಧರ್ಮವಾಹಿನಿಯ ಎಲ್ಲ ವೀಕ್ಷಕರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿವಸ ನಮ್ಮ ಸ್ವಭಾವ ಎನ್ನುವಂಥದ್ದು ಯಾವ ರೀತಿಯಲ್ಲಿ ಇರಬೇಕು, ಯಾವ ಪ್ರದೇಶಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ನಮ್ಮ ಸ್ವಭಾವವನ್ನು, ಬಿಹೇವಿಯರ್ನ ನಾವು ತೋರಿಸಬೇಕು ಎನ್ನುವಂಥ ವಿಚಾರವಾಗಿ, ಆ ರೀತಿಯಾಗಿ ತೋರದೇ ಹೋದರೆ, ಆ ಜಾಗಕ್ಕೆ ನಾವು ಅಗೌರವವನ್ನು ತೋರಿಸಿದರೆ, ಆ ಜಾಗದಲ್ಲಿ ಒಳ್ಳೆಯ ರೀತಿಯ ನಡತೆಯಿಂದ ನಾವು ನಡೆದುಕೊಳ್ಳಲಿಲ್ಲ ಎಂತಾದರೆ ಯಾವ ರೀತಿಯಾಗಿರ್ತಕ್ಕಂತಹ ಶಾಪವೋ ತಾಪವೋ ಪಾಪವೋ ನಮ್ಮನ್ನು ಸುತ್ತಿಕೊಳ್ತದೆ ಎನ್ನುವಂತಹ ವಿಚಾರವಾಗಿ mahabharat ದಲ್ಲಿ ಉಲ್ಲೇಖವಾಗಿರ್ತಕ್ಕಂತಹ ಒಂದು ಕಥೆಯ ಮುಖಾಂತರವಾಗಿ ನಾವೆಲ್ಲರೂ ಕೂಡ ಇವತ್ತು ತಿಳಿದುಕೊಳ್ಳೋಣ. ಮಹಾಭಿಷ ಎನ್ನುವಂತಹ ಮಹಾಚಕ್ರವರ್ತಿ ಅವನು ಭೂಮಂಡಲವನ್ನು, ಸಂಪೂರ್ಣ ಭೂಮಂಡಲದಲ್ಲಿ ಹಲವಾರು ಭಾಗಗಳನ್ನು ಅವನೇ ಚಕ್ರವರ್ತಿಯಾಗಿ ಸಾಮಂತ ರಾಜರ ಮುಖಾಂತರವಾಗಿ ಆಳ್ವಿಕೆಯನ್ನು ಮಾಡಿಕೊಂಡು ಬರ್ತಾ ಇದ್ದ. ಅಂದರೆ ನೂರಾರು ರಾಜರು ಅವನು ಹೇಳಿದಂತೆ ಕೇಳಿಕೊಂಡು, ಅವನು ಹೇಳಿದ್ದನ್ನೇ ನಿಯಮವಾಗಿ ಸ್ವೀಕಾರ ಮಾಡಿ ಅವನು ಹೇಳಿದಂತೆ ಪಾಲಿಸುತ್ತಾ ಬರ್ತಾ ಇರ್ತಕ್ಕಂಥವರು. ಆ ರೀತಿಯಾಗಿರ್ತಕ್ಕಂತಹ ಚಕ್ರವರ್ತಿ ಅವನಾಗಿದ್ದ. ನೂರಾರು ಸಾವಿರಾರು ವರ್ಷಗಳು ಕಳೆಯಿತು. ಕಾಲಾನಂತರದಲ್ಲಿ, ಅಂದರೆ ಅವನ ಮರಣಾನಂತರದಲ್ಲಿ ಒಬ್ಬ ವ್ಯಕ್ತಿ ಸ್ವರ್ಗಕ್ಕೋ ನರಕಕ್ಕೋ ಅಥವಾ ಯಾವುದೇ ಫಲ ಅಪೇಕ್ಷೆ ಇಲ್ಲದೆ ಮಾಡಿದ ಕಾರ್ಯಗಳ ಅನುಗ ಅನುಗುಣವಾಗಿ ಮೋಕ್ಷ ಪ್ರಾಪ್ತಿಯನ್ನು ಹೊಂದಬೇಕು. ಆದರೆ ಈ ಮಹಾಭಿಷ ಎನ್ನುವಂಥ ಚಕ್ರವರ್ತಿ ಕೇವಲ ರಾಜನಾಗಿರದೆ ಸತ್ಯನಿಷ್ಠನೂ ಧರ್ಮನಿಷ್ಠನೂ ಆಗಿದ್ದ. ಹಾಗಾಗಿ ಸಾವಿರಾರು ಋಷಿ ಪುಂಗವರ ಜೊತೆ ಸೇರಿಕೊಂಡು ಹತ್ತು ಹಲವಾರು ನೂರು ಸಾವಿರಾರು ಯಾಗಗಳನ್ನು ಅವನು ಮಾಡಿದ್ದ. ಅದರಲ್ಲಿಯೂ ವಿಶೇಷವಾಗಿ ನೂರಾರು ಅಶ್ವಮೇಧ ಯಾಗವನ್ನು ಕೂಡ ಅವನು ಮಾಡಿದ್ದ. ಈ ಯಾಗದ ಪುಣ್ಯದ ಫಲವಾಗಿ ಅವನಿಗೆ ನರಕವಲ್ಲ ಸ್ವರ್ಗದ ಫಲ ದೊರಕಿತು. ಸ್ವರ್ಗದಲ್ಲಿ ಅವನ ಆವಾಸ ಸ್ಥಾನವಾಗುವಂತಹ ಅವನ ಯೋಗ ಅವನಿಗೆ ಒದಗಿ ಬಂತು. ಇಂತಹ ಸಂದರ್ಭದಲ್ಲಿ ಸಾಮಾನ್ಯರಿಗೆ ಸಿಗುವಂತಹ ಸ್ವರ್ಗವೂ ಅವನಿಗೆ ಸಿಕ್ಕಿದ್ದಲ್ಲ, ಅದಕ್ಕಿಂತಲೂ ವಿಶೇಷವಾಗಿರ್ತಕ್ಕಂತಹ ಸ್ವರ್ಗ ಅಂದರೆ ಬ್ರಹ್ಮನ ಸಭೆಯಲ್ಲೂ ಕೂಡ ಅವನಿಗೊಂದು ಸ್ಥಾನ ಮೀಸಲಾಗಿತ್ತು. ಅಷ್ಟು ವಿಶೇಷವಾಗಿರ್ತಕ್ಕಂತಹ ಧರ್ಮ ಕಾರ್ಯಗಳನ್ನು ಮಾಡಿದ್ದ. ಆದರೆ ಅವನ ಧರ್ಮ ಕಾರ್ಯ ಎನ್ನುವಂಥದ್ದು ಏನಾಯಿತು? ಆ ಸಭೆಗೆ ಹೋದಾಗ ಆ ಪ್ರದೇಶದಲ್ಲಿ ಅವನ ನಡತೆ ಹೇಗಿತ್ತು ಎನ್ನುವಂಥದ್ದು ಕಥೆಯ ಮುಖ್ಯ ಘಟ್ಟವಾಗುತ್ತದೆ.
ಪ್ರತಿನಿತ್ಯದಂತೆ ಆ ದಿವಸವೂ ಕೂಡ ಬ್ರಹ್ಮನ ಸಭೆಯಲ್ಲಿ ಋಷಿಪುಂಗವರು, ಸಪ್ತ ಋಷಿಗಳು, ಮಹರ್ಷಿಗಳು, ಬ್ರಹ್ಮ ಋಷಿಗಳೆಲ್ಲರೂ ಕೂಡ ಬಂದು ಕುಳಿತಿದ್ರು. ಎಲ್ಲರೂ ಕೂಡ ವೇದ ಘೋಷಗಳನ್ನು ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ದೇವಾನು ದೇವತೆಗಳು, ಅಷ್ಟ ದಿಕ್ಪಾಲಕರು ಎಲ್ಲರೂ ಕೂಡ ಆ ಬ್ರಹ್ಮನ ಸಭೆಯಲ್ಲಿ ಸೇರಿಕೊಂಡು ಹತ್ತು ಹಲವಾರು ವಿಚಾರಗಳ ಬಗ್ಗೆ ಮಾತನಾಡುತ್ತಾ ಇರುವಂತಹ ಸಂದರ್ಭ. ಅದೇ ಸಭೆಯಲ್ಲಿ ಮಹಾಭಿಷನು ಕೂಡ ಕುಳಿತುಕೊಂಡಿದ್ದ. ಸ್ತುತಿ ನಡೀತಾ ಇದೆ, ಲೋಕಾಭಿರಾಮವಾಗಿ ಎಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ಋಷಿಪುಂಗವರೆಲ್ಲರೂ ಕೂಡ ವೇದ ಘೋಷಗಳನ್ನು ಮಾಡ್ತಾ ಇದ್ದಾರೆ, ವೇದ ಶಾಸ್ತ್ರ ವಿಚಾರಗಳ ಮಂಡನೆಯಾಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಗಂಗಾದೇವಿಯು ಕೂಡ ಆ ಸಭೆಗೆ ಬರ್ತಾಳೆ. ಬಂದಂತಹ ಗಂಗಾದೇವಿ ಆ ಬ್ರಹ್ಮದೇವರ ಅನುಗ್ರಹವನ್ನು ಸ್ವೀಕಾರ ಮಾಡಬೇಕು ಎನ್ನುವಂತಹ ದೃಷ್ಟಿಯಿಂದ ನಮಸ್ಕರಿಸ್ತಾಳೆ. ಆ ಸಂದರ್ಭದಲ್ಲೇನಾಯಿತು? ನಮಸ್ಕಾರ ಮಾಡಿದಂತಹ ಸಂದರ್ಭದಲ್ಲೇನಾಯಿತು? ಎಲ್ಲಿಂದನೋ ಬಿರುಗಾಳಿ ಎನ್ನುವಂಥದ್ದು ಆ ಪ್ರದೇಶಕ್ಕೆ ಬೀಸಿತು. ಎಲ್ಲರೂ ಕುಳಿತುಕೊಂಡಿದ್ದಾರೆ. ಆ ಗಂಗಾದೇವಿ ನಮಸ್ಕಾರ ಮಾಡುವುದಕ್ಕೋಸ್ಕರವಾಗಿ ನಿಂತು ಆ ಬ್ರಹ್ಮದೇವರ ಮುಂದೆ ನಿಂತಿದ್ದಾಳೆ. ಆ ಸಂದರ್ಭದಲ್ಲಿ ಏನಾಯಿತು? ಆ ಗಾಳಿ ಬೀಸಿದ್ದರಿಂದ ಅವಳು ತೊಟ್ಟಂತಹ ಬಟ್ಟೆ ಏನಿದೆ, ವಸ್ತ್ರವೇನಿದೆ, ಅದು ಸ್ವಲ್ಪ ವಿಚಲಿತವಾಯಿತು. ಒಂದು ರೀತಿಯಾಗಿರ್ತಕ್ಕಂಥ ವಿವಸ್ತ್ರ ಎನ್ನುವಂತಹ ಪರಿಸ್ಥಿತಿ ಅವಳಿಗೆ ಒದಗಿ ಬಂತು. ಅಸ್ತವ್ಯಸ್ತ ಅಂದರೆ ಬಟ್ಟೆ ಆ ಕಡೆಯೋ ಈ ಕಡೆಯೋ ಆಗಿ ಹೋಯಿತು, ಸ್ವಾಭಾವಿಕವಾಗಿ ಗಾಳಿ ಬೀಸಿದ ಫಲವಾಗಿ. ಆಗ ಮಿಕ್ಕಿರುವಂತಹ ಜನರು ಏನು ಮಾಡ್ತಾರೆ? ಸಚ್ಚರಿತ್ರೆ ಉಳ್ಳಿರ್ತಕ್ಕಂಥವರು, ಸನ್ನಡತೆ ಉಳ್ಳಿರ್ ಉಳ್ಳಿರುವಂಥವ್ರು ಏನು ಮಾಡ್ತಾರೆ? ಹಾ, ಯಾವುದೋ ಹೆಣ್ಣು ಒಂದು ಅಘಟಿತ ಘಟನೆಯಿಂದ, ಯಾವುದೋ ತೊಂದರೆಯಿಂದ ಅವಳ ಬಟ್ಟೆ ಅಸ್ತವ್ಯಸ್ತವಾಗಿದೆ ಅಂದರೆ ಅವರು ಆ ಹೆಣ್ಣನ್ನು ನೋಡುವಂಥದ್ದಲ್ಲ, ತಕ್ಷಣವಾಗಿ ತಲೆಯನ್ನು ತಗ್ಗಿಸಿಕೊಳ್ತಾರೆ. ಅದೇ ರೀತಿಯಲ್ಲಿ ಬ್ರಹ್ಮನ ಸಭೆಯಲ್ಲಿರ್ತಕ್ಕಂಥವ್ರು ಎಲ್ಲರೂ ಶ್ರೇಷ್ಠರು, ವಿದ್ವಾಂಸರು, ಅವರೆಲ್ಲರೂ ಕೂಡ ಏನು ಮಾಡಿದರು? ಗಂಗಾ ಮಾತೆಗೆ ಆದಂತಹ ಈ ಪರಿಸ್ಥಿತಿಯಿಂದ ಅವಳು ಆ ಒಂದು ಸೆರಗನ್ನೋ ಸೀರೆಯನ್ನೋ ಸರಿ ಮಾಡುವಂತಹ ಸಮಯ ಅವಕಾಶವನ್ನು ಕೊಡುವುದಕ್ಕೋಸ್ಕರವಾಗಿ ತಮ್ಮ ಬಟ್ಟೆಯನ್ನು ಅವಳು ಸರಿ ಮಾಡಿಕೊಳ್ಳಲಿ ಎನ್ನುವಂಥ ಭಾವನೆಯಿಂದ ಎಲ್ಲರೂ ಕೂಡ ತಲೆಯನ್ನು ತಗ್ಗಿಸಿಕೊಳ್ತಾರೆ. ಆ ಗೌರವ ಸೂಚಕವಾಗಿ ಎಲ್ಲರೂ ತಲೆಯನ್ನು ತಗ್ಗಿಸಿಕೊಳ್ತಾರೆ. ಆದರೆ ಯಾವ ಚಕ್ರವರ್ತಿ ತನು ತನ್ನ ಪುಣ್ಯದ ಫಲದಿಂದ ಆ ಒಂದು ಆಸ್ಥಾನದಲ್ಲಿ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದನೋ ಅವನಿಗೆ ಒಂದು ರೀತಿಯಾಗಿರ್ತಕ್ಕಂತಹ ಮೋಹವಶವಾದ, ಪ್ರೇಮದ ಪಾಶದಲ್ಲಿ ಸಿಲುಕಿದ, ಅವಳನ್ನೇ ನೋಡುತ್ತಾ ನಿಂತು ಬಿಟ್ಟ. ಅಸ್ತವ್ಯಸ್ತವಾದ ಬಟ್ಟೆಯನ್ನು ಅವಳು ಇರುವಂತಹ ಸಮಯದಲ್ಲಿಯೂ ಕೂಡ ಅವನೇನು ಮಾಡ್ತಾ ಇದ್ದಾನೆ? ಅವಳನ್ನೇ ದಿಟ್ಟಿಸಿ ನೋಡ್ತಾ ಇದ್ದಾನೆ, ಮೋಹದ ಒಳಗಡೆ ಮುಳುಗಿ ಹೋಗಿದ್ದಾನೆ. ಆ ಸಮಯದಲ್ಲಿ ಗಂಗಾ ಮಾತೆಯು ಕೂಡ ಅವನು ನೋಡುವಂತಹ ವಿಚಾರದವನ್ನು ಗಮನಿಸಿದರೂ ಕೂಡ ಒಂದು ಮಾತನ್ನು ಕೂಡ ಹೇಳಲಿಲ್ಲ, ವಿರೋಧವನ್ನು ಕೂಡ ಮಾಡಲಿಲ್ಲ.
ಇದೆರಡನ್ನೂ ಗಮನಿಸಿದಂತಹ ಬ್ರಹ್ಮದೇವರೇನು ಮಾಡಿದ್ರು? ಅವರು ಕ್ರೋಧಗೊಂಡ್ರು. ಯಾವಾಗ ಗಂಗಾ ಮಾತೆ ಈ ಬಿರುಗಾಳಿಯ ಹೋದ ನಂತರ ತನ್ನ ಬಟ್ಟೆಯನ್ನು ಸರಿ ಮಾಡಿಕೊಂಡಳೋ ಆಗ ಬ್ರಹ್ಮದೇವರು ಮಾತನಾಡಲಿಕ್ಕೆ ಆರಂಭ ಮಾಡ್ತಾರೆ. ಏನಂತ? ಇದು ಪುಣ್ಯ ಪ್ರದವಾಗಿರ್ತಕ್ಕಂತಹ ಪ್ರದೇಶ, ಶ್ರೇಷ್ಠವಾಗಿರ್ತಕ್ಕಂತಹ ವಿಧಾತನ ಸಭೆ. ಈ ಸಭೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಒಳ್ಳೆಯ ನಡತೆಯನ್ನು ತೋರಿಸಬೇಕು, ಒಳ್ಳೆಯ ಬಿಹೇವಿಯರ್ ಎಲ್ಲರಲ್ಲೂ ಇರಲೇಬೇಕು ಎನ್ನುವಂಥದ್ದು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು ಎಲ್ಲ ಜಾಗದಲ್ಲಿಯೂ. ಆ ರೀತಿಯಾಗಿ ಬ್ರಹ್ಮದೇವರು ಗಂಗಾ ಮಾತೆಗೂ ಮಹಾಭಿಷನಿಗೂ ಹೇಳ್ತಾರೆ. ಅಷ್ಟೇ ಅಲ್ಲ, ಕೇವಲ ಹೇಳಿದ್ದಲ್ಲವೇ ಅಲ್ಲ, ಇದು ಪ್ರತಿಯೊಬ್ಬರಿಗೂ ಎಚ್ಚರಿಕೆಯಾಗಬೇಕು ಎನ್ನುವಂತಹ ದೃಷ್ಟಿಯಿಂದ ಅವರೀರುವರಿಗೂ ಕೂಡ ಶಾಪವನ್ನು ಕೊಡ್ತಾರೆ. ಏನು ಶಾಪ? ಈರುವರು ಕೂಡ ಮನುಷ್ಯರಂತೆ ಒಂದು ಹೆಣ್ಣು ಅಥವಾ ಗಂಡು ಎನ್ನುವಂಥ ಮೋಹದಲ್ಲಿ ಈ ಪ್ರದೇಶದ ಬಗ್ಗೆ, ಈ ಪುಣ್ಯಮಯ ಪ್ರದೇಶದ ಬಗ್ಗೆ ವಿಚಾರವನ್ನು ಕೂಡ ಮಾಡದೆ ನೀವೇನು ಮಾಡಿದ್ರಿ? ಅಗೌರವ ತೋರುವಂತಹ ರೀತಿಯಲ್ಲಿ ವರ್ತನೆಯನ್ನು ಮಾಡಿದ್ರಿ. ಈ ದೃಷ್ಟಿಯಿಂದ ನಾನು ನಿಮ್ಮೀರ್ವರಿಗೂ ಕೂಡ ಶಾಪವನ್ನು ಏನನ್ನ ಕೊಡ್ತಾ ಇದ್ದೇನೆ ಅಂತಂದ್ರೆ, ಮಾನವರಾಗಿ ಜನಿಸಬೇಕು ಎನ್ನುವಂತಹ ಶಾಪವನ್ನ ಅವರೀರುವರಿಗೂ ಕೂಡ ಕೊಡ್ತಾರೆ. ಕೊಟ್ಟಿದ್ದರ ಫಲವಾಗಿ ಮಹಾಭಿಷ ಶಂತನು ಚಕ್ರವರ್ತಿಯಾಗಿ ಈ ಭೂಮಿಯಲ್ಲಿ ಜನಿಸಿ ಪಾಲ್ ಆಳ್ವಿಕೆಯನ್ನು ಪಾಲಿಸುವುದನ್ನು ಮಾಡ್ತಾನೆ. ಅವನಿಗೆ ಹೆಂಡತಿಯಾಗಿ ಗಂಗಾಮಾತೆಯು ಕೂಡ ಜನಿಸ್ತಾಳೆ. ಇಷ್ಟೇ ಅಲ್ಲ, ಇಲ್ಲಿ ಇವರೀರುವರು ಕೂಡ ಮೋಹದಲ್ಲಿ ಸಿಲುಕಿ ಪ್ರೇಮದ ಪಾಶದಲ್ಲಿ ಸಿಲುಕಿದ್ರು. ಆದರೆ ನೀವೀರುವರು ಕೂಡ ಮದುವೆಯಾದರೂ ಕೂಡ ನಿನಗೆ ಅವಳು ಕೋಪ ಬರುವಂತೆ ಮಾಡಲಿ ಎನ್ನುವಂಥ ರೀತಿಯಲ್ಲೂ ಶಾಪವನ್ನು ಕೊಡ್ತಾರೆ. ಆ ಶಾಪದ ಫಲವಾಗಿಯೇ ಗಂಗಾದೇವಿಯು ಶಂತನು ಚಕ್ರವರ್ತಿಯನ್ನು ವರಿಸಿದಂತಹ ಸಂದರ್ಭದಲ್ಲಿ ಅವನ ಏಳು ಸಂತಾನವನ್ನು ನದಿಗೆಸೆದು ಬಿಡ್ತಾಳೆ. ಈ ರೀತಿಯಾಗಿ ಪುಣ್ಯವನ್ನ ಮಾಡಿ ಆ ಪ್ರದೇಶಕ್ಕೆ, ಆ ಸ್ಥಾನಕ್ಕೆ ಹೋದರೂ ಕೂಡ ಇವನು ಮಾನವನಾಗಿ ಹುಟ್ಟಬೇಕು. ಗಂಗಾದೇವಿಯು ಆ ದೈವ ಸ್ವರೂಪವಾದರೂ ಕೂಡ ಅವಳು ಕೂಡ ಮಾನವಿಯಾಗಿ ಹುಟ್ಟುವಂತಹ ಪರಿಸ್ಥಿತಿ ಒದಗಿ ಬಂತು. ಇದರಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂತಹ ವಿಚಾರ ಏನು, ಈ ಕಥೆಯಲ್ಲಿರ್ತಕ್ಕಂಥ ಸಾರಾಂಶ ಏನಪ್ಪ ಅಂತಂದರೆ, ನಾವು ಯಾವ ದೇವಾಲಯಗಳಿಗೆ ಹೋಗಲಿ, ಪುಣ್ಯಕ್ಷೇತ್ರಗಳಿಗೆ ಹೋಗಲಿ, ತೀರ್ಥಕ್ಷೇತ್ರಗಳಿಗೆ ಹೋಗಲಿ, ಆ ಆ ಕ್ಷೇತ್ರಕ್ಕೆ ಅನುಗುಣವಾಗಿರ್ತಕ್ಕಂತಹ ಬಿಹೇವಿಯರ್, ನಡತೆ ಎನ್ನುವಂಥದ್ದು ನಮ್ಮಲ್ಲಿರಬೇಕು. ಕೆಲವು ತೀರ್ಥಕ್ಷೇತ್ರಗಳಿಗೆ ಹೋದಾಗ ಅಲ್ಲಿ ನಾವು ನಮ್ಮ ಒಂದು ವಸ್ತ್ರ ಸಂಹಿತೆ ಎನ್ನುವಂಥದ್ದಿರ್ತದೆ. ಈ ರೀತಿಯಾಗಿರ್ತಕ್ಕಂತಹ ವಸ್ತ್ರವನ್ನೇ ನಾವು ಉಟ್ಟು ಹೋಗಬೇಕು. ಯಾಕಾಗಿ ಆ ವಸ್ತ್ರ ಉಟ್ಟ ಉಡಬೇಕು ಅಂತಂದರೆ ಭಕ್ತಿ ಭಾವ ನಮ್ಮಲ್ಲಿ ಒಡಮೂಡಲಿ ಎನ್ನುವಂಥ ಭಾವನೆಯಿಂದ, ಯಾವುದೋ ವಿಚ ವಿಚಲನೆಯನ್ನು ನಾವು ಹೊಂದಬಾರದು ಎನ್ನುವಂಥ ಭಾವನೆಯಿಂದ ಆ ಒಂದು ದೇವಸ್ಥಾನಗಳಲ್ಲಿ ವಸ್ತ್ರ ಸಂಹಿತೆಯನ್ನು ಇಟ್ಟಿರ್ತಾರೆ.
ಆಗ ಆವಾಗ ನಾವೇನು ಮಾಡಬೇಕು? ಆ ನಿಯಮಗಳನ್ನ ಪಾಲಿಸಿದರೆ ಮಾತ್ರ ಭಗವಂತನ ಅನುಗ್ರಹ ನಮಗೆ ಸಿಗುತ್ತದೆ ವಿನಃ ನಾನು ಹೇಗೆ ಬೇಕಾದರೂ ಹೋಗ್ತೀನಿ, ಯಾವ ಜಾಗ ಜಾಗದಲ್ಲಿ ಹೇಗೆ ಬೇಕಾದರೂ ನಾನು ಇರ್ತೀನಿ ಅಂತಂದರೆ ಅದು ಖಂಡಿತವಾಗಿ ಅಲ್ಲ. ನಾವು ಆಫೀಸಿಗೆ ಹೋದಾಗ ಅಲ್ಲಿಯ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗೆ ನಾವು ಪಾಲಿಸ್ತೇವೆ, ಆ ರೀತಿಯಾಗಿ ನಾವು ಇರ್ತೇವೆ. ಅದೇ ರೀತಿಯಲ್ಲಿ ಪುಣ್ಯಕ್ಷೇತ್ರಗಳಿಗೂ ತೀರ್ಥಕ್ಷೇತ್ರಗಳಿಗೂ ದೇವಾಲಯಗಳಿಗೂ ಹೋದಾಗಲೂ ಕೂಡ ನಮ್ಮ ನಡತೆ ಎನ್ನುವಂಥದ್ದು ಆ ನಿಯಮಾವಳಿಗೆ ಬದ್ಧವಾಗಿರಬೇಕು. ಆಗ ಮಾತ್ರ ನಾವು ಭಗವಂತನ ಕೃಪೆಗೆ ಪಾತ್ರರಾಗಲಿಕ್ಕೆ ಸಾಧ್ಯ. ಈ ಕಥೆಯ ಮುಖಾಂತರವಾಗಿ ಈ ವಿಚಾರವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ನಾವು ಹೋದಂಥ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಅದೇ ರೀತಿಯಲ್ಲಿ ಒಳ್ಳೆ ನಡತೆಯಿಂದ ಒಳ್ಳೆ ಚರಿತ್ರೆಯಿಂದ ನಾವು ಇದ್ರೆ ಇದ್ವಿ ಅಂತ ಆದರೆ ಪುಣ್ಯವನ್ನು ನಾವು ಸ್ವೀಕಾರ ಮಾಡಬಹುದು, ಪಾಪವನ್ನು ತೊಳೆದುಕೊಳ್ಳಬಹುದು. ಇಲ್ಲ ಅಂದರೆ ತೀರ್ಥಕ್ಷೇತ್ರಗಳಿಗೂ ಹೋಗಿ ನಾವು ಪಾಪವನ್ನು ಹೊತ್ತುಕೊಂಡು ಬರಬೇಕಾಗುತ್ತದೆ. ಹಾಗಾಗಿ ಒಳ್ಳೆಯ ಜಾಗದಲ್ಲಿ ಒಳ್ಳೆಯ ರೀತಿಯಲ್ಲಿ ನಾವು ನಡೆದುಕೊಳ್ಳೋಣ ಅಂತ ಹೇಳ್ತಾ, ಇಂತಹ ವಿಶೇಷವಾದಂತಹ ಕಥೆಗಳನ್ನು ತಿಳಿದುಕೊಳ್ಳೋದಕ್ಕೋಸ್ಕರವಾಗಿ ನಮ್ಮ ವಾಹಿನಿಯಾಗಿರ್ತಕ್ಕಂತಹ ಧರ್ಮ ವಾಹಿನಿಯನ್ನು ಎಲ್ಲರೂ ಕೂಡ subscribe ಮಾಡಿ, ಈ ಕಥೆಗಳನ್ನೆಲ್ಲರೂ ಕೂಡ ಕೇಳಿ ಒಳ್ಳೆಯ ನಡತೆಯನ್ನು ಹೊಂದಿ.